ನಮ್ಮದು ಇವತ್ತಿಗೆ ಮೂವತ್ತ್ಮೂರು ವರ್ಷ ಆಯಿತು ರೀ ಮದುವೆ ಆಗಿ. ಮೂವತ್ತ್ಮೂರು ವರ್ಷ ಕಂಪ್ಲೀಟ್ ಆಗಿ ಮೂವತ್ತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಮೂವತ್ತ್ಮೂರು ವರ್ಷದ ಹಿಂದಕ್ಕೆ ಹೋಗ್ಬಿಟ್ರೆ, ನಾವು ಒಂದು ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗ್ಬಿಟ್ರುವೆ ಆ ಜೀವನನ ಇವಾಗ ನಾವು ಮಾಡ್ತಾ ಇರೋದು ಅಂತ ಅನ್ಸುತ್ತೆ ರೀ. ಅದಕ್ಕೂ ಇದಕ್ಕೂ ಅಜ್ಜಗಜಾಂತರವಾಗಿದೆ ವ್ಯತ್ಯಾಸ. ಭಾಳ ಕಷ್ಟ ಇತ್ತು ಅವಾಗ. ಎಲ್ರಿಗೂ ಇರುತ್ತೆ, ಪ್ರತಿ ಒಂದು ಮನೇಲೂ ಇರುತ್ತೆ ರೀ, ಪ್ರತಿ ಒಂದು ಸಂಸಾರದಲ್ಲೂ ಇರುತ್ತೆ. ನಮ್ಮದೇ ಅಂತ ಹೇಳ್ತಿಲ್ಲ, ಪ್ರತಿ ಒಂದು ಸಂಸಾರದಲ್ಲೂ ಇರುತ್ತೆ ಗಲಾಟೆ, ಮನಸ್ತಾಪಗಳು, ಅದು ಇದು ಕಿರಿಕು ಇದ್ದೇ ಇರುತ್ತೆ ರೀ. ಆದರೆ ಅದನ್ನೆಲ್ಲ ನಾವು ಎದುರಿಸಿ ನಿಲ್ಲಬೇಕು. ನಾವು ಏನೇ ಬರಲಿ ಏನೇ ಆಗಲಿ, ಒಂದಲ್ಲ ಒಂದು ದಿನ ನಮಗೆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಭರವಸೆನ ನಾವು ಇಟ್ಕೊಂಡು ನಾವು ಗಟ್ಟಿ ನಿರ್ಧಾರ ತಗೊಂಡು ನಾವು ಜೀವನ ಮಾಡ್ಕೊಂಡು ಹೋಗ್ಬೇಕ್ರಿ. ಯಾವತ್ತಿದ್ರೂ ಒಂದ್ ದಿವಸ ನಮಗೆ ಖಂಡಿತವಾಗ್ಲೂ ಒಳ್ಳೇದು ಆದೇ ಆಗುತ್ತೆ. ನಮ್ಮಲ್ಲಿ ತಾಳ್ಮೆ ಮಾತ್ರ ನಾವು ಕೆಡಿಸ್ಕೋಬಾರ್ದು. ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಇಬ್ಬರಲ್ಲೂ ನಮ್ಮ ತಾಳ್ಮೆ ಮಾತ್ರ ನಾವು ಕೆಡಿಸ್ಕೋಬಾರ್ದು. ಮೆಟ್ಟಿ ನಿಲ್ಲಬೇಕು. ಏನೇ ಬರಲಿ ಬರಲಿ, ದೇವ್ರು ಎಷ್ಟು ಕಷ್ಟ ಕೊಡ್ತಾನೆ ಕೊಡಲಿ ಅಂತ ನಿಲ್ಲಬೇಕು. ಒಂದಿನ ಅಲ್ಲ ಒಂದಿನ ನಮ್ಗೆ ಒಳ್ಳೇದಾಗೇ ಆಗುತ್ತೆ.